Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕಾಳಿ ದೇವಸ್ಥಾನವನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಅಂದ್ರೆ ಕಾಳಿ ಮಾತೆಯ ದೇವಸ್ಥಾನದ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರರ್ಥ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕಾಳಿ ಮಾತೆಯ ದೇವಸ್ಥಾನದ ಕನಸು ಉತ್ತಮ ಶಕುನವಾಗಿರುತ್ತೆ. ಕನಸು ಅಂದ್ರೆ ನಿಮ್ಮ ಆಸೆಯನ್ನು ನೀವು ಶೀಘ್ರದಲ್ಲೇ ಪೂರೈಸುತ್ತೀರಿ. ಇನ್ನು ಕಾಳಿ ದೇವಸ್ಥಾನದ ಕನಸುಗಳು ಮತ್ತು ನೀವು ಅದರೊಂದಿಗೆ ಆರತಿ ಅಥವಾ ಭಜನೆಯನ್ನು ನೋಡುತ್ತೀರಿ ಅಂದ್ರೆ ನೀವು ಸಂಬಂಧ ಅಥವಾ ಕೆಲಸದ ಬಗ್ಗೆ ಶೀಘ್ರದಲ್ಲೇ ಸಂತೋಷದ ಸುದ್ದಿಗಳನ್ನ ಕೇಳುತ್ತೀರಾ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕಾಳಿ ದೇವಸ್ಥಾನದ ಕನಸು ಕಾಣುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಮುಂಜಾನೆ ಕಾಳಿ ದೇವಸ್ಥಾನದ ಕನಸು ಕಂಡರೆ ಅದು ಖಂಡಿತವಾಗಿಯೂ ನನಸಾಗುತ್ತೆ ಅಂತ ಅರ್ಥ. ಇದರರ್ಥ ನೀವು ಆಧ್ಯಾತ್ಮಿಕವಾಗಿ ತಿರುಗಬೇಕು ಮತ್ತು ಎಲ್ಲಾ ರೀತಿಯ ಕೆಟ್ಟ ವಿಷಯಗಳು ಮತ್ತು ದುಷ್ಟ ಸಾಹಸವನ್ನ ತಪ್ಪಿಸಬೇಕು ಅಂತ ಅರ್ಥ. ಮೋಸ ಮಾಡಬೇಡಿ ಅಥವಾ ಲಂಚವನ್ನ ತೆಗೆದುಕೊಳ್ಳಬೇಡಿ, ಯಾಕಂದ್ರೆ ಅದು ಸಿಕ್ಕಿಬೀಳುತ್ತದೆ ಮತ್ತು ನಿಮ್ಮ ಜೀವನವು ನಾಶವಾಗುತ್ತೆ. ಹಾಗಾಗಿ ಇದು ಒಂದು ರೀತಿಯ ಎಚ್ಚರಿಕೆ ಅಂತಾನೆ ಹೇಳ್ಬಹುದು. ಎರಡನೆಯದಾಗಿ, ಕಾಳಿ ದೇವಸ್ಥಾನದ ಕನಸು ಮತ್ತು ರಕ್ತ ಅಥವಾ ಉಗ್ರತೆ ಇದೆ ಅಂತಾದ್ರೆ ನೀವು ಅಪಘಾತ, ನೈಸರ್ಗಿಕ ವಿಕೋಪ, ದಾಳಿ ಅಥವಾ ಪ್ರಾಣಿಗಳು ಅಥವಾ ಮರದಿಂದ ಅಥವಾ ಶತ್ರುಗಳಿಂದ ದಾಳಿಯಿಂದ ನಿಮ್ಮ ಜೀವನಕ್ಕೆ ಅಪಾಯವನ್ನ ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಮೂರನೆಯದಾಗಿ, ಕನಸಲ್ಲಿ ಕಾಳಿ ದೇವಸ್ಥಾನವನ್ನ ನೋಡುವುದು ಬಹಳ ಅಪರೂಪ ಮತ್ತು ಅರ್ಥವನ್ನ ಹೊಂದುವ ಕನಸು ಅದು ಸ್ವಾಭಾವಿಕವಾಗಿ ಸಂಭವಿಸಿದ್ರೆ ಮಾತ್ರ ಅದಕ್ಕೆ ಒಂದು ಅರ್ಥ ಇರುತ್ತೆ. ಹಾಗಾಗಿ ಹಗಲಿನಲ್ಲಿ ನೀವು ಕಾಳಿ ದೇವಸ್ಥಾನದ ಬಗ್ಗೆ ಯೋಚಿಸಿದ ನಂತರ ಅಥವಾ ನೋಡಿದ ನಂತರ ಅದರ ಬಗ್ಗೆ ಕನಸು ಬಿದ್ದರೆ ಅದಕ್ಕೆ ಯಾವುದೇ ರೀತಿಯ ಅರ್ಥಗಳು ಇರೋದಿಲ್ಲ.